Hi hello, ನಾವು ನಿಮ್ಮ three sixty Mysore Properties. ಇವತ್ತು ನಾವಿರೋದು ಜೆ ಪಿ ನಗರ್ ಹತ್ರ ಇರೋ ಶ್ರೀನಗರಲ್ಲಿ. ಸೊ ಈ ಮನೆಯ ಸಿಂಗಲ್ ಫ್ಲೋರ್ ಕಂಪ್ಲೀಟ್ ಮನೆಯ ಡೀಟೇಲ್ಸ್ ನಾನು ನಿಮಗೆ ಕೊಡ್ತೀನಿ. ಸೊ ಮನೆ ನೋಡೋಕ್ಕೂ ಮುಂಚೆ ಅಕ್ಕಪಕ್ಕದಲ್ಲಿ ಏನಿದೆ ಅನ್ನೋದು ವೆರಿ ಇಂಪಾರ್ಟೆಂಟ್. ಸೊ ಅಕ್ಕಪಕ್ಕದಲ್ಲಿ ಜೇಸಸ್ ಸ್ಕೂಲ್ ಅಂಡ್ ಕಾಲೇಜ್, ಕಾಮಾಕ್ಷಿ ಹಾಸ್ಪಿಟಲ್ ಇದೆ. And near by five hundred meter ಟ್ರಾನ್ಸ್ಪೋರ್ಟೇಷನ್ಗೆ ಯಾವುದೇ ತಲೆ ಕೆಡಿಸ್ಕೊಳ್ಳೋಗಿಲ್ಲ. ಆಟೋ, ಬಸ್ ಫೆಸಿಲಿಟೀಸ್ ಎಲ್ಲ ಪ್ರತಿಯೊಂದು ಇದೆ. ಇನ್ನೊಂದು ಅಪ್ರಿಶಿಯೇಟ್ ಮಾಡ್ಬೇಕಾಗಿರೋದು ಏನಂತ ಅಂದ್ರೆ, ಈ ಫುಲ್ ಈ ಏರಿಯಾ ಏನಿದೆ, ಎಲ್ಲಾ ಮನೆ ಮುಂದೆನೂ ಗಾರ್ಡನಿಂಗ್ ಇದೆ. ಈ ಮನೆ ಮುಂದೆ ಕೂಡ ಗಾರ್ಡನಿಂಗ್ ಸ್ಪೇಸ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಈ ಮನೆ ತುಂಬಾ ಒಂದು ಒಳ್ಳೆ ಏರಿಯಾದಲ್ಲಿ ಲೊಕೇಟ್ ಆಗಿದೆ. ಯಾರೆಲ್ಲ ಈ ಮನೆಗೆ ತಗೋತಾ ಇದ್ದೀರಾ, it's actually a golden card. So late ಮಾಡೋದು ಬೇಡ, ಮನೆ ಡೀಟೇಲ್ಸ್ ನೋಡೋಣ. ಸೊ ಮನೆ ಮುಂದೆನೆ ತರ್ಟಿ ಫೀಟ್ ರೋಡ್ ಇದೆ ಅಂಡ್ ಪಾರ್ಕಿಂಗ್ ಸ್ಪೇಸ್ ಇದೆ. ಸೊ ಮನೆ ಒಳಗಡೆ ಕೂಡ ಪಾರ್ಕಿಂಗ್ ಸ್ಪೇಸ್ ಇದೆ. ಒಂದು ಟೂ ಗಾಡಿ ನಿಲ್ಲಿಸ್ಕೊಳ್ಳೋಷ್ಟು ಪಾರ್ಕಿಂಗ್ ಸ್ಪೇಸ್ ಇದೆ. ಸೊ ಮನೆ ಮುಂದೆ ಪಾರ್ಕಿಂಗ್ ಸ್ಪೇಸ್ ಆದ್ಮೇಲೆ ಗೇಟ್ ಎಂ ಎಸ್ ಸ್ಟೀಲ್ ಅಲ್ಲಿ ಗೇಟ್ ನ ಕೊಟ್ಟಿದ್ದಾರೆ. ಸೊ ಮನೆ ಒಳಗಡೆ ಹೋಗೋಣ. This the parking area. ನಿಮ್ದೇನಾದ್ರೂ electric ಗಾಡಿ ಇತ್ತು ಅಂತ ಅಂದ್ರೆ ಅದಕ್ಕೂ ಕೂಡ ಚಾರ್ಜಿಂಗ್ ಪಾಯಿಂಟ್ ನ ಪ್ರೊವೈಡ್ ಮಾಡಿದ್ದಾರೆ. ಸಮ್ ಕೆಪಾಸಿಟಿ ಬಂದು eight thousand litre, tank capacity five thou five hundred litre actually. So ಈ ಮನೆಗೆ ಕಂಪ್ಲೀಟ್ ಸೆಟಪ್ ಸೆಟ್ ಬ್ಯಾಕ್ ನ ಬಿಟ್ಟಿದ್ದಾರೆ. ಸೊ ನೀವು ನೋಡ್ಬೋದು, ಇಲ್ಲೂ ಕೂಡ ಒಂದಡಿ ಸೆಟ್ ಬ್ಯಾಕ್ ನ ಬಿಟ್ಟಿದ್ದಾರೆ. ಕಂಪ್ಲೀಟ್ ಮನೆ ಸುತ್ತಾನು ಒಂದಡಿ ಜಾಗನ ಬಿಟ್ಟಿದ್ದಾರೆ ಸೆಟ್ ಬ್ಯಾಕ್ ನ. ಸೊ ಈ ಕಡೆ ಟೆರೆಸ್ಗೆ ಹೋಗುವಂತ ಸ್ಪೇಸ್ ಇದೆ. ಇಲ್ಲಿ ಇಲ್ಲಿ ಸ್ಟೇರ್ ಕೇಸ್ ಕೆಳಗಡೆನೆ ಸಿಲಿಂಡರ್ ಪ್ರೊವಿಷನ್ ನ ಕೊಟ್ಟಿದ್ದಾರೆ. ಸೊ ಮನೆ ಒಳಗಡೆ ಹೋಗೋಣ. ಸೊ ಇದು ಮನೆಯ ಮೇನ್ ಎಂಟ್ರೆನ್ಸ್. ಸೊ ಮನೆ ಎಂಟ್ರೆನ್ಸ್ ಏನಿದೆ, ಇದಕ್ಕೆ ಈ ಡೋರು ಮತ್ತೆ ಪೂಜಾ ರೂಮ್, ಅದಕ್ಕೆ ಫಸ್ಟ್ ಟೀಕ್ ನ ಕೊಟ್ಟಿದ್ದಾರೆ. ಸೊ ಈ ಮನೆ ಫುಲ್ ವಿಂಡೋಸ್ಗೆಲ್ಲ ಸೆಕೆಂಡ್ ಟೀಕ್ ನ ಯೂಸ್ ಮಾಡಿದ್ದಾರೆ. ಸೊ ಇದು ಮೇನ್ ಡೋರ್. ನೀವು ನೋಡ್ಬೋದು ಎಷ್ಟು ಗ್ರ್ಯಾಂಡ್ ಕಾರ್ವಿಂಗ್ಸ್ ನ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಅಂಡ್ ಲಾಕ್ ಎಲ್ಲ ಯುರೋಪಾ ಚಾನಲ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಮನೆ ಎಂಟ್ರ್ ಆಗ್ತಾ ಇದ್ದಂಗೆ ಒಂದು ಬುದ್ಧ ಸ್ಟ್ಯಾಚು ಅಥವಾ ಗಣೇಶ ಸ್ಟ್ಯಾಚು ಇಟ್ಕೊಳ್ಳೋಷ್ಟು ಒಂದು ಎಂಟ್ರಿ ರನ್ವೇನ ಕೊಟ್ಟಿದ್ದಾರೆ. So this the one. So ಇದು ಕೂಡ ಪ್ಲೇವುಡ್ ಅಲ್ಲಿ ಫಿನಿಶ್ ಮಾಡಿದ್ದಾರೆ ಈ ಡಿಸೈನ್. ಸೊ ಮನೆ ಒಳಗಡೆ ಹೋಗೋಣ. ಇನ್ನೊಂದು ಈ ಮನೆಗೆ ನಾನ್ ಬಂದಾಗ ಅಬ್ಸರ್ವ್ ಮಾಡಿದ್ದೇನಂತ ಅಂದ್ರೆ, ಕಂಪ್ಲೀಟ್ ಈ ಮನೆಗೆ ಎಲ್ಲೋನ ಜಾಸ್ತಿ ಯೂಸ್ ಮಾಡಿರೋದ್ರಿಂದ complete gold warm light finishing ಜಾಸ್ತಿ ಇದೆ. ಈಗ ನಾನು ಕೂಡ ನಿಮ್ಗೆ ವಾರ್ಮ್ ಲೈಟ್ ಅಲ್ಲಿ ಕಾಣಿಸ್ತಾ ಇರ್ತೀನಿ. ಸೊ ಅದು ಈ ಮನೆಯ ಒಂದು ಮನೆಯ ಸುತ್ತಮುತ್ತ ಗಾಳಿ ಬೆಳಕು ತುಂಬಾ ಚೆನ್ನಾಗಿದೆ. ಬಟ್ ಲೈಟಿಂಗ್ ಇಂದ ಆ ತರ ಕಾಣಿಸ್ತಾ ಇರುತ್ತೆ, ತುಂಬಾ ವಾರ್ಮ್ ಫೀಲ್ ಆಗುತ್ತೆ. So next this a T V unit. So T V unit ನಾನು ಫಸ್ಟ್ ಎಂಟರ್ ಆಗ್ದಂಗೆ ತುಂಬಾ ತುಂಬಾ ಚೆನ್ನಾಗಿತ್ತು. It's like modern T V unit ನ ಮಾಡರ್ನ್ ಟಿವಿ ಯೂನಿಟ್ ಡಿಸೈನ್ ನ ಕೊಟ್ಟಿದ್ದಾರೆ. So look at it.
ಒಂದು ಫ್ಲೂಟೆಡ್ ಪ್ಯಾನೆಲ್ಸ್ ಡಿಸೈನ್ ನ ಕೊಟ್ಟಿದ್ದಾರೆ. ತುಂಬಾ ಗ್ರ್ಯಾಂಡ್ ಆಗಿ ತ್ರಿಬಲ್ ಲೇಯರ್ಸ್ ಆಗಿರುವಂತ ಕಲರ್ ಯೂಸ್ ಮಾಡಿ ಟಿವಿ ಯೂನಿಟ್ ನ ಡಿಸೈನ್ ಮಾಡಿದ್ದಾರೆ. ಕೆಳಗಡೆ ಸ್ಟೋರೇಜ್ ಪರ್ಪಸ್ ಕೊಟ್ಟಿದ್ದಾರೆ, ಮೇ ಇಲ್ಲೂ ಕೂಡ storage purpose. So this a T V unit. So next ದೇವ್ರ ಮನೆಗೆ ಹೋಗೋದು ಮುಂಚೆ ಲುಕ್ ಅಟ್ that, like ತುಂಬಾ ಡಬಲ್ ಲೆಂತ್ ಇರುವಂತ ಹಾಲ್, ಮೇಲ್ಗಡೆ ಸಿಂಪಲ್ ಅಂಡ್ ಸೂಪರ್ ಆಗಿರೋ ಫಾಲ್ ಸೀಲಿಂಗ್ ನ ಕೊಟ್ಟಿದ್ದಾರೆ and with fan. So this the Pooja room. So ಇದಕ್ಕೂ ಕೂಡ ಫಸ್ಟ್ ಟೀಕ್ ನ ಕೊಟ್ಟು ಅಂಡ್ ಗ್ಲಾಸ್ ಡೋರ್ ನ ಗ್ಲಾಸ್ ಡೋರ್ ಇಂದ ಇದನ್ನ ಫಿನಿಶ್ ಮಾಡಿದ್ದಾರೆ. ಸೊ ದೇವ್ರ ಮನೆ ತುಂಬಾನೇ ವಿಶಾಲವಾಗಿದೆ. ನೀವು ನೋಡ್ಬೋದು, ಮೂರ್ ಜನ ಕುತ್ಕೊಂಡು ಪೂಜೆ ಮಾಡುವಷ್ಟು ಸ್ಪೇಸ್ ಇದೆ. ಕೆಳಗಡೆ ಸ್ಟೋರೇಜ್ ಪರ್ಪಸ್ ನ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಇದು ಸಿಂಗಲ್ ಫ್ಲೋರ್ ಆಗಿರೋದ್ರಿಂದ ಇದು ಟೂ ಬಿ ಎಚ್ ಕೆ. ಒಂದಕ್ಕೆ ಅಟ್ಯಾಚ್ ಬಾತ್ರೂಮ್ ಇದೆ, ಇನ್ನೊಂದು ಕಾಮನ್ ಬಾತ್ರೂಮ್ ಇದೆ. ಫಸ್ಟ್ ಈ ರೂಮ್ಗೆ ಹೋಗೋಣ. ಇದು ಈ ಮನೆಯ ಫಸ್ಟ್ ಬೆಡ್ರೂಮ್. ಇದು ರೂಮ್ ಮತ್ತೆ ಥ್ರೆಶೋಲ್ಡ್ ಏನಾಗಿದೆ, ಅದು ಸೆಕೆಂಡ್ ಟೀಕ್ ಆಗಿರುತ್ತೆ. ಸೊ ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಇದೆ. ಇಲ್ಲಿ ನೀವು ಕಿಂಗ್ ಅಥವಾ ಕ್ವೀನ್ ಸೈಜ್ ಬೆಡ್ನ ಹಾಕೊಂಡ್ರು ಕೂಡ ಓಡಾಡಕ್ಕೆ ಸ್ಪೇಸಿಂಗ್ ಇರುತ್ತೆ. ಒನ್ ಆರ್ ಟೂ ಫೀಟ್ ಅಷ್ಟು ಸ್ಪೇಸಿಂಗ್ ಇರುತ್ತೆ. ಇದಕ್ಕೆ ಸ್ಲೈಡಿಂಗ್ ಡೋರ್ನ ಕೊಟ್ಟಿದ್ದಾರೆ ಅಂಡ್ ಟೂ ಡ್ರಾಯರ್ಸ್ ಸ್ಟೋರೇಜ್ ಪರ್ಪಸ್ಗೆ ಕೆಳಗಡೆ ಕೂಡ ಕೊಟ್ಟಿದ್ದಾರೆ. ಮೇಲ್ಗಡೆ ಲಾಫ್ಟ್ ಅಂಡ್ this storage ಪರ್ಪಸ್ಗೆ ಇನ್ನೊಂದು this dressing area. So ಈ ಮ ಈ ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಅಂತ ಹೇಳಿದೆ. This the attach bathroom. ಇಲ್ಲೆಲ್ಲ ಫುಲ್ ಜಾಗ್ವಾರ್ ಫಿಟ್ಟಿಂಗ್ ಫಿಟ್ಟಿಂಗ್ಸ್ನ ಕೊಟ್ಟು ಆ್ಯಂಡ್ ಒಂದು ವಾಲ್ ಮೌಂಟೆಡ್ ಕಮೋಡ್ನ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಇನ್ನೊಂದು ಬೆಡ್ರೂಮ್ಗೆ ಹೋಗೋಕ್ಕೂ ಮುಂಚೆ ಇದು ಹ್ಯಾಂಡ್ ವಾಶ್ ಏರಿಯಾ. ಸೊ ನಿಮಗೆ ಹ್ಯಾಂಡ್ ವಾಶ್ ಏರಿಯಾ ಏನಕ್ಕೆ ಅಂತ ಹೇಳ್ತೀನಿ, because dining area ನಮ್ಮ ಲೆಫ್ಟ್ ಸೈಡಿಗೆ ಬರೋದ್ರಿಂದ ಹ್ಯಾಂಡ್ ವಾಶ್ ಏರಿಯಾ ಇಲ್ಲಿಗೆ ಪ್ಲಾನ್ ಮಾಡಿದ್ದಾರೆ. ಆಪೋಸಿಟ್ ಅಲ್ಲಿ ನಮಗೆ ಟೂ ಬೆಡ್ರೂಮ್ನ ಪ್ಲಾನ್ ಮಾಡಿದ್ದಾರೆ. ಸೊ ಸೆಕೆಂಡ್ ಬೆಡ್ರೂಮ್ ಹೋಗೋಣ. ಸೆಕೆಂಡ್ ಬೆಡ್ರೂಮ್ಗೆ ಹೋಗೋ ರನ್ವೇಲಿ ನಮಗೆ ಇನ್ನೊಂದು ಕಾಮನ್ ಬಾತ್ರೂಮ್ ಸಿಗುತ್ತೆ. This the common bathroom. Look at the colour combination. ಒಂದು ಗ್ರೇ ಆ್ಯಂಡ್ ಬ್ಲ್ಯಾಕ್ ಅಲ್ಲಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಇಲ್ಲೂ ಕೂಡ ಜಾಗ್ವಾರ್ ಫಿಟ್ಟಿಂಗ್ ಆ್ಯಂಡ್ ಒಂದು ವಾಲ್ ಮೌಂಟೆಡ್ ಕಮೋಡ್ನ ಕೊಟ್ಟಿದ್ದಾರೆ. This the second bedroom. ಇಲ್ಲೂ ಕೂಡ ಕಿಂಗ್ ಅಥವಾ ಕ್ವೀನ್ ಸೈಜ್ ಬೆಡ್ನ ಹಾಕಿದ್ರು ನಮಗೆ ಸ್ಪೇಸಿಂಗ್ ಸಿಗುತ್ತೆ. Two three two feet more than two feet ನಮಗೆ ಸ್ಪೇಸ್ ಸಿಗುತ್ತೆ. This a dressing area. ಇಲ್ಲಿ ಓಪನಬಲ್ ಡೋರ್ ಕೊಟ್ಟು ನಮಗೆ ಸಿಟ್ಔಟ್ನ ಪ್ಲಾನ್ ಮಾಡಿದ್ದಾರೆ. ಅದೇ ಈ ಮನೆಯ ಒಂದು ಬೆಸ್ಟ್ ಚಾಯ್ಸ್. ಸೊ ಆಚೆ ಕೂಡ ಗ್ರೀನರಿ ಇರೋದ್ರಿಂದ ಇಲ್ಲಿ ಸಿಟ್ಔಟ್ನ ಪ್ಲಾನ್ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮೇಲ್ಗಡೆ ಲಾಫ್ಟ್ನ ಪ್ರೊವೈಡ್ ಮಾಡಿದ್ದಾರೆ. This another one, it's openable wardrobe. ಇಲ್ಲಿಗೆ ಇದಕ್ಕೆ ಅಟ್ಯಾಚ್ ಬಾತ್ರೂಮ್ ಇಲ್ಲ, ಸೊ ಅದಕ್ಕೆ ಮಾತ್ರ ಅಟ್ಯಾಚ್ ಬಾತ್ರೂಮ್. ಸೊ ನೆಕ್ಸ್ಟ್ ಈ ಮನೆಯ ಕಿಚನ್ಗೆ ಹೋಗೋಣ. This is the kitchen area. So ಇದನ್ನ ಮಾಡರ್ನ್ ಕಿಚನ್ ಅಲ್ಲಿ ಇದನ್ನ ಪ್ಲಾನ್ ಮಾಡಿದ್ದಾರೆ. ಆಲ್ರೆಡಿ ಚಿಮಿನಿ ಇನ್ಸ್ಟಾಲ್ ಮಾಡಿದ್ದಾರೆ. ಸೊ ಮೇಲ್ಗಡೆ ಎಲ್ಲ ಲಾಫ್ಟ್ ಕೊಟ್ಟಿದ್ದಾರೆ. This the dining area. ಇಲ್ಲಿ ಡೈನಿಂಗ್ ಏರಿಯಾ ಇರೋದ್ರಿಂದ ಹ್ಯಾಂಡ್ ವಾಶ್ ಏರಿಯಾ ಅಲ್ಲಿ ಪ್ಲಾನ್ ಮಾಡಿದ್ದಾರೆ. This the utility area. ನೀವು ಯುಟಿಲಿಟಿ ಏರಿಯಾ ನೋಡ್ಬೋದು ಎಷ್ಟು ಸ್ಪೇಷಿಯಸ್ ಆಗಿದೆ. ಅಂಡ್ ಸುತ್ತ ಸೇಫ್ಟಿ ಗ್ರಿಲ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಆ ಕಡೆ ಈ ಕಡೆ ನಮ್ಗೆ ಎರಡೂ ಕಡೆ ಕೂಡ ಸೆಟ್ ಬ್ಯಾಕ್ ನ ಕೊಟ್ಟಿದ್ದಾರೆ. ಸೊ ಸೆಟ್ ಬ್ಯಾಕ್ ನಾವು ಮನೆ ಎಂಟ್ರಿಯಿಂದಾನೇ ನಾವು ಇಲ್ಲಿಗೆ ಎಂಟ್ರಿ ತಗೋಬಹುದು. ಇಲ್ಲೊಂದು ಗೇಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಸೊ ನಂಗೆ ಯುಟಿಲಿಟಿ ಏರಿಯಾ ತುಂಬಾ ಇಷ್ಟ ಆಯ್ತು. ಅಂಡ್ ಇಲ್ಲಿ ವಾಷಿಂಗ್ ಮಿಷಿನ್ ಪಾಯಿಂಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ವಾಷಿಂಗ್ ಮಿಷಿನ್ ಪಾಯಿಂಟ್ ಇಲ್ಲೇ ಇದೆ. ಅಂಡ್ ವೆಸಲ್ಸ್ ವಾಶ್ ಮಾಡೋಕ್ಕೆ ಟ್ಯಾಪ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. So this is the ultimate utility area. So ಇದು ಪಾರ್ಕಿಂಗ್ ಏರಿಯಾಗೆ ಕಂಪ್ಲೀಟ್ ಆಗಿ ಪಾರ್ಕಿಂಗ್ ಟೈಲ್ಸ್ ನ ಪ್ರೊವೈಡ್ ಮಾಡಿದ್ದಾರೆ. ಇದು ಟೆರೆಸ್ಗೆ ಹೋಗೋ ರನ್ವೇ. ಇದೊಂದು ಕಾಂಕ್ರೀಟ್ ಅಲ್ಲಿ ಸ್ಟೇರ್ಕೇಸ್ ನ ಕೊಟ್ಟಿದ್ದಾರೆ ಅಂಡ್ ಎಂ ಎಸ್ ರೈಲಿಂಗ್ಸ್ ನ ಕೊಟ್ಟಿದ್ದಾರೆ. ಟೆರೆಸ್ ಏರಿಯಾಗೆ ಹೋಗೋಣ ಬನ್ನಿ. This the terrace area. ಈ ಟೆರೆಸ್ ಏರಿಯಾದಲ್ಲಿ ಯಾವಾಗ್ಲೂ ನಾವು ಮನೆಗೆ ಹೋದ್ರೆ ಚಾಮುಂಡಿ ಬೆಟ್ಟ ಕಾಣಿಸ್ತದೆ ಅಂತ ಹೇಳ್ತೀವಿ. ಬಟ್ ಇನ್ನೊಂದು ಈ ಮನೆಯ ಬೆಸ್ಟ್ ಪಾರ್ಟ್ ಅಂದ್ರೆ ಮೈಸೂರಿನ ಏರ್ಪೋರ್ಟ್ ಕಾಣುತ್ತೆ. ನೀವು ಅಲ್ಲಿ ನೋಡ್ಬೋದು. ಸುತ್ತ ಅಮೇಸಿಂಗ್ ಸೀನರಿ ಇದೆ, ತುಂಬಾ ಚೆನ್ನಾಗಿದೆ. ಅಕ್ಕಪಕ್ಕದಲ್ಲೆಲ್ಲ ಮನೆ ಇದೆ, ಸೇಫ್ಟಿ ಆಗಿದೆ. ಪಕ್ಕ ಅಕ್ಕಪಕ್ಕದಲ್ಲಿ ಗ್ರಾಸರೀಸ್ ಕೂಡ ಇರುತ್ತೆ. ನಥಿಂಗ್ ಟು ವರಿ. ಈ ಮನೆನ ಆರಾಮಾಗಿ ನೀವು ತಗೋಬಹುದು. ನಾನು ಹೇಳ್ದಂಗೆನೆ ಮೇಲ್ಗಡೆ ಓವರ್ ಟ್ಯಾಂಕ್ ಕೊಟ್ಟಿದ್ದಾರೆ, five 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 hundred litres capacity ಇರೋದು. ಅಂಡ್ ಬಟ್ಟೆನ ಹ್ಯಾಂಗ್ ಮಾಡೋದಕ್ಕೆ ಹ್ಯಾಂಗಿಂಗ್ ರಾಡ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಮನೆ ಹೇಗಿದೆ ಫಿಸಿಕಲ್ ಆಗಿ ನೋಡಾಯ್ತು, ಇನ್ನು ಸ್ಟ್ರಕ್ಚರ್ ನೋಡೋದ್ ಸಮಯ. ಸೊ ಸ್ಟ್ರಕ್ಚರ್ ಡೀಟೇಲ್ಸ್ ಹೇಳೋಣ. ಸೊ ಸ್ಟ್ರಕ್ಚರ್ ಅಲ್ಲಿ ಸಿಮೆಂಟ್ ಬಂದು ಅಲ್ಟ್ರಾಟೆಕ್ ಯೂಸ್ ಮಾಡಿದ್ದಾರೆ, ಸ್ಟೀಲ್ ಎಸ್ ಕೆ ಸೂಪರ್ ಸ್ಟೀಲ್ ನ ಯೂಸ್ ಮಾಡಿದ್ದಾರೆ, ವಿ ಗಾರ್ಡ್ ವಯರ್ಸ್ ಕೊಟ್ಟಿದ್ದಾರೆ, ಲೀಶಾ ಕಂಪ್ನಿದು ಸ್ವಿಚಸ್ ನ ಕೊಟ್ಟಿದ್ದಾರೆ. ಸೊ ಸಮ್ ಕೆಪಾಸಿಟಿ ಬಂದು eight thousand litre, tank capacity five hundred litres ಆಗಿರುತ್ತೆ. ಅಂಡ್ ಈ ಮನೆಗೆ ಕಂಪ್ಲೀಟ್ ಆಗಿ ಯೂಸ್ ಮಾಡಿದ್ದು ರೆಡ್ ಬ್ರಿಕ್ಸ್ ನ ಯೂಸ್ ಮಾಡಿ ಈ ಮನೆಯ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಮೇನ್ ಡೋರ್, ಪೂಜಾ ಡೋರ್ ಎರಡಕ್ಕೂ ಫಸ್ಟ್ ಟೀಕ್ ನ ಕೊಟ್ಟಿದ್ದಾರೆ. And room doors and windows ಎಲ್ಲದಕ್ಕೂ ಸೆಕೆಂಡ್ ಟೀಕ್ ನ ಪ್ರೊವೈಡ್ ಮಾಡಿದ್ದಾರೆ. ಇದಾಗಿತ್ತು ಈ ಮನೆಯ ಸ್ಟ್ರಕ್ಚರ್ ಡೀಟೇಲ್ಸ್. ಈ ಮನೆಗೆ ಅವರು ಕಾಸ್ಟ್ ಮಾಡ್ತಾ ಇರೋದು ಒಂದ್ ಕೋಟಿ ಐದು ಲಕ್ಷ, ಡೌನ್ ಪೇಮೆಂಟ್ ಹತ್ತು ಲಕ್ಷ ಆಗಿರುತ್ತೆ. ನಿಮ್ಗೆ ಈ ಮನೆ ಇಷ್ಟ ಆಗಿತ್ತು ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟ ನಂಬರ್ಗೆ ಕಾಲ್ ಮಾಡಿ. ನೀವು ನಮ್ಮ ಆಫೀಸ್ ಕೂಡ ಬಂದು ಬುಕ್ ಮಾಡ್ಬೋದು. ನಮ್ಮ ಕಡೆಯಿಂದ ಫ್ರೀ ವಿಸಿಟಿಂಗ್ ಇರುತ್ತೆ. ನಮ್ಮ ಆಫೀಸ್ ಲೊಕೇಟ್ ಆಗಿರೋದು ರಾಮಸ್ವಾಮಿ circle, hundred feet road, Mysuru. And ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ do subscribe. And ನಮ್ಮ ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಿಲ್ಲ ಅಂದ್ರೆ do follow. ಇದೇ ತರ ಒಂದು ಬ್ಯೂಟಿಫುಲ್ ಆದ ಪ್ರಾಪರ್ಟೀಸ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀವಿ. Till then, thank you. Jai Shriram.